ಶ್ರೀಮಂತ, ಲಿಂಗ ಲಕ್ಷಣವಂತ, ಲಿಂಗ ಸಿರಿವಂತ, ಲಿಂಗ ಸೌಭಾಗ್ಯವಂತ ನಮ್ಮ BASAVANNA. ಬಸವಣ್ಣನಂತಲ್ಲಿ ಯಾವ ಸಿರಿವಂತಿಕೆ ಇತ್ತು ಅಂತಂದ್ರೆ ಲಿಂಗ ಲಕ್ಷಣವಂತ, ಲಿಂಗ ಸಿರಿವಂತ, ಲಿಂಗ ಸೌಭಾಗ್ಯವಂತ ನಮ್ಮ BASAVANNA. ನೋಡ್ರಿ, ಲಿಂಗಮುಖವಾಗಿ ಎಲ್ಲವೂ ಸಹಿತ ನಮ್ಮ ಜೀವನನ ಲಿಂಗಲೀಲೆ, ಏನು ಮಾಡ್ತೀವಿ ಎಲ್ಲವೂ ಸಹಿತ ಲಿಂಗಲೀಲೆ. ಅದು ಪರಮಾತ್ಮನ ಲಿಂಗಲೀಲೆಯನ್ನು ಮಾಡಲಿಕ್ಕೆ ಬಂದಿದ್ದೀವಿ ನಾವು. ದುಃಖ ಅನುಭವಿಸಲಿಕ್ಕೆ, ಕಷ್ಟ ಅನುಭವಿಸ್ಲಿಕ್ಕೆ ಅಲ್ಲ. ಅದನ್ನು ಏನೇನು ಇದನ್ನು ಕಷ್ಟಗಳು ಬರ್ತಾವ ಅದು ಪರಮಾತ್ಮನ ಪ್ರಸಾದ ಅಂತನ. ಕಷ್ಟ ಉಸ್ಕಿ ಕೃಪಾ ಹೈ, ಸುಖ ಉಸ್ಕಿ ಕರುಣಾ ಹೈ. ಕಷ್ಟ ಬಂತು ಅಂತಂದ್ರೆ ಯಾರಿಗೆ ಕಷ್ಟ ಹೆಚ್ಚು ಬರ್ತಿರ್ತದ, ಅನುಭವ ಹೆಚ್ಚಾಕ್ಕದ ಜೀವನದಾಗ ಅನುಭವ. ಅದಕ್ಕೆ ಯಾರು ಹೆಚ್ಚು ಕಷ್ಟ ಪಡ್ತಿರ್ತಾರ ಅವ್ರು ದೇವರಿಗೆ ಸಮೀಪ ಇರ್ತಾರ. ಅದಕ್ಕೆ ಕಬೀರದಾಸರು ಹೇಳ್ತಾರೆ, ಕಷ್ಟ ಉಸ್ಕಿ ಕೃಪಾ ಹೈ, ಸುಖ ಉಸ್ಕಿ ಕರುಣಾ ಹೈ. ಅದಕ್ಕೆ ಕಷ್ಟಗಳಿಗೆ ಶರಣರು ಹೆದರಲಿಲ್ಲ. ಜೀವನದಲ್ಲಿ ಬರುವಂಥ ಕಷ್ಟ ನಷ್ಟಗಳನ್ನೇ ಅನುಷ್ಠಾನ ಅಂತ ಸಪ್ರೇಟ್ ಅನುಷ್ಠಾನ ಮಾಡ್ಲಕ್ಕೆ ಹೋಗಲಿಲ್ಲ ಶರಣರು. ಹಾಂ ನೋಡ್ರಿ, ಭಾಳಷ್ಟು ಈಗ ಅನುಷ್ಠಾನ ಅಂತ ಮಾಡ್ತಿರ್ತಾರೆ ಆ ಇದನ್ನು. ಅದನ್ನು ಒಂದು ಕಡೆ ಇಡೀ ಜಗತ್ತಿನ ಯೋಗ ಯಾಗಗಳನ್ನು ಎಲ್ಲ ಯೋಗಗಳನ್ನು ಮುಗಿಸಿದಂಥ ವ್ಯೋಮಕಾಯ ಸಿದ್ಧ ವೈರಾಗ್ಯ ನಿಧಿ ಪ್ರಭುದೇವರು ಹೇಳ್ತಾರೆ ಏನಂತ, ಹಠಯೋಗ ಲಂಬಿಕೆ ಎಂದು, ಆಕುಂಚನವೆಂದು. ಇವೆಲ್ಲ ಯೋಗಗಳು. ಹಠಯೋಗ ಅಂದ್ರೆ ವಜ್ರಕಾಯವನ್ನು ಮಾಡಲಿಕ್ಕೆ ನಾಥಪಂಥಿ ಇವರೆಲ್ಲ 12 ವರ್ಷ ಗವಿಯೊಳಗೆ ಈ ಹಠಯೋಗವನ್ನು ಮಾಡ್ತಿದ್ರು. ಅದು ಪ್ರಾಣ ಸಾಧನೆ ಅಂತ. ಅದಕ್ಕೆ ಹಠಯೋಗ ಲಂಬಿಕೆ ಎಂದು, ಆಕುಂಚನವೆಂದು, ವಜ್ರಾಮರಿಯ ಕಲ್ಪವೆಂದು, ಇದು ಮಲಮೂತ್ರಗಳ ಸೇವಿಸುತ್ತಾ ಇದು ಪೂರ್ವ ನವನಾಥ ಸಿದ್ಧರ ಮತೋಕ್ತವೆಂದು ಕಾಪಾಲಿಕ ಆಚರಣೆಯನ್ನು ಆಚರಿಸುವರಲ್ಲ ಶರಣರು. ವೇಣು ತೊಲೆಯೊಳಗಣ ವಾತ ಪಿತ್ತ ಶ್ಲೇಷ್ಮವ ತೆಗೆದು ಬಿನುಗು ದ್ರಷ್ಟವ ಯೋಗದ ಚಮತ್ಕಾರಗಳನ್ನು ತೋರಿಸೋರಲ್ಲ ಶರಣರು. ಬಿನುಗು ದ್ರಷ್ಟವ ತೋರಿಸುವರಲ್ಲ ಶರಣರು, ತೋರುವರಲ್ಲ ಶರಣರು. ಅಪ್ಪುವಿನ ಫಲರಸ ಕ್ಷೀರಗಳ ಸೇವಿಸುತ್ತ ಅನ್ನವ ಬಿಟ್ಟೆವೆಂಬ ಭೂತಚೇಷ್ಟಕರಲ್ಲ ಶರಣರು. ಅಪ್ಪುವಿನ ಅಂದ್ರೆ ಮತ್ತು ಬರ್ಸುವಂಥವು ನೋಡ್ರಿ, ದ್ರಾಕ್ಷಾರಸದಿಂದನ ವೈನ್ ತಯಾರಾಕದ. ಮತ್ತು ಏನದು ಕಾಜು ಅದರಿಂದನ ಫೆನಿ ತಯಾರಾಕದ. ಅದಕ್ಕೆ ಅದನ್ನ ಹೇಳ್ತಾರೆ ಶರಣರು ಏನಂತಾರೆ, ಅಪ್ಪುವಿನ ಫಲ ರಸ ಕ್ಷೀರಗಳ ಸೇವಿಸುತ್ತ ಅನ್ನವ ಬಿಟ್ಟೆವೆಂಬ ಭೂತಚೇಷ್ಟಕರಲ್ಲ ಶರಣರು. ಏನಪ್ಪ ಇಷ್ಟು ಅನುಷ್ಠಾನ ಮಾಡ್ರು, ಅಷ್ಟು ಅನುಷ್ಠಾನ ಮಾಡ್ರು, ಅಷ್ಟು ಇದನ್ನು ಬರೀ ಹಾಲು ಮೇಲೆ ಇರ್ತಾರೆ, ಬರೀ ಹಣ್ಣಿನ ರಸದ ಮೇಲೆ ಇರ್ತಾರೆ, ಬರೀ ಇದನ್ನ ಇರ್ತಾರೆ. ಜನರನ್ನು ಹಿಂಗೆ ಆಶ್ಚರ್ಯಚಕಿತರನ್ನಾಗಿ ಮಾಡುವಂಥವ್ರಲ್ಲ ಶರಣರು. ಸುಮ್ಮನೆ ಜನಮೆಚ್ಚುಗೆಗಾಗಿ ಮಾಡುವವರಲ್ಲ ಶರಣರು. ಅದನ್ನ ಹೇಳ್ತಾರೆ ಪ್ರಭುದೇವರು ಏನಂತಾರೆ, ಅಪ್ಪುವಿನ ಫಲ ರಸ ಕ್ಷೀರಗಳ ಸೇವಿಸುತ್ತ ಅನ್ನವ ಬಿಟ್ಟೆವೆಂಬ ಭೂತಚೇಷ್ಟಕರಲ್ಲ ಶರಣರು. ಇವೆಲ್ಲವೂ ಕಾಕುಸಟೆ ಭ್ರಾಂತೆಂದು ತಿಳಿದು. ನೋಡ್ರಿ ಎಷ್ಟು ಅದ್ಭುತವಾದ ಸ್ಟ್ರಾಂಗ್ ಇದನ್ನ ಇಡ್ತಾರೆ ಇಲ್ಲಿ ಲೈನ್. ಏನಂತಾರೋ ಇವೆಲ್ಲ ಗೊಳ್ಳ ಅಂತ, ಇವತ್ತನ್ನೇ ಇವಕ್ಕೆ ಮಹತ್ವ ಕೊಡ್ಲಕ್ಕೆ ಹೋಗಲಿಲ್ಲ ಅವರು. ಯಾಕೆ ನಿನ್ನ ಜೀವನವ ಅನುಷ್ಠಾನಪ್ಪ, ಕಾಯಕನ ಅನುಷ್ಠಾನ, ಏನು ಮಾಡ್ತೀಯ ಅದೆಲ್ಲವೂ ಅನುಷ್ಠಾನ. ಮತ್ತು ಸಪ್ರೇಟ್ ಅನುಷ್ಠಾನ ಮಾಡಿ ಮತ್ತು ಜನರನ್ನ ಯಾಕೆ ಅದಕ್ಕೆ ಕಾಯಕಕ್ಕೆ ಭಾಳ ಮಹತ್ವ ಕೊಟ್ಟು ಬಿಟ್ಟರು. ಯಾಕಂದರೆ ಕಾಯಕದ ಮ್ಯಾಲೆ ಇಡೀ ಜೀವನ ಅವಲಂಬನ ಅದ, ಇಡೀ ಪ್ರತಿಯೊಂದು ಸಹಿತ ಅದನ್ನು. ಅದಕ್ಕಾಗಿ ಇವೆಲ್ಲವೂ ಕಾಕು ಸಟೆ ಭ್ರಾಂತಿ ಎಂದು ತಿಳಿದು. ಸಟೆ ಅಂದರೆ ಇವೆಲ್ಲ ಭ್ರಾಂತಿ, ಇವೆಲ್ಲ ಕಾಕು ಅಂದ್ರೆ ಸಪ್ರೇಟ್ ಅನುಷ್ಠಾನ ಅದು ಹೇಳಿಲ್ಲ ಶರಣರು. ಏನು ಮಾಡಿದ ಬಿಟ್ರಪ್ಪ ಅಂತಂದ್ರೆ ತಮ್ಮ ಜೀವನನ ಅನುಷ್ಠಾನವನ್ನಾಗಿ ಮಾಡಿದರು. ಭಾಳ ದೊಡ್ಡ ಕ್ರಾಂತಿ ಇದು. ಆಧ್ಯಾತ್ಮವನ್ನು ಭಾಳ ಸರಳಗೊಳಿಸಿ ಜೀವನದಾಗ ಹಾಸುಹೊಕ್ಕಾಗಿ ಮಾಡಿಸಿಬಿಟ್ಟು ಸಪ್ರೇಟ್ ಆಧ್ಯಾತ್ಮ ಇದನ್ನು ಹೇಳಿಲ್ಲ ಅವರು. ಶಕ್ತಿ ಇರೋರು ವಿರಕ್ತರಾಗ್ರಿ, ವಿರಕ್ತ ಶ್ರೇಷ್ಠ ಗೃಹಸ್ಥರ ಕನಿಷ್ಠ ಅಂತ ಶರಣರು ಹೇಳಿಲ್ಲ. ಧನ್ಯೋ ಗೃಹಸ್ಥಾಶ್ರಮ, ಸದ್ ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೇನು ಸಂಸಾರವಿದ್ದಿಲ್ಲವೇ ಶರಣರು ಹೇಳ್ತಾರೆ. ಅದಕ್ಕೆ ಸಂಸಾರ ಕೆಟ್ಟ ಇದನ್ನ ಅಲ್ಲ ಅಲ್ಲ, ಅದು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುರುಷವಂಗೆ. ನೋಡ್ರಿ, ಸತ್ಯಶುದ್ಧ ಕಾಯಕ, ನಿತ್ಯದಾಸ ಭಕ್ತಿ ದಾಸೋಹ, ನಿತ್ಯಲಿಂಗಾರ್ಚನೆ, ಇವು ಅನುಭವ ಪ್ರಸಾದ ಇದನ್ನು ಮಾಡ್ತಾ ಹೋದರೆ ಎಲ್ಲರಿಗೂ ಸಹಿತ ಪ್ರತಿಯೊಬ್ಬರಿಗೂ ಸಹಿತ ಗೃಹಸ್ಥ ಧರ್ಮಕ್ಕೆ ಶರಣರು ಭಾಳ ಮಹತ್ವ ಕೊಟ್ಟರು. ಯಾಕಂದ್ರೆ ಸತಿ ಪತಿ ರತಿ ಸುಖ ಭೋಗೋಪಭೋಗವೇ ಬಿಟ್ಟರೆ ಸಿಂಧು ಬಲ್ಲಾಳರು. ನೋಡಿ ಅವ್ರು ಕೇಳ್ತಾರೆ, ಯಾವುದನ್ನು ಇಂದ್ರಿಯ ನಿಗ್ರಹ ಮಾಡಿ ಹೊಂದುವವು ದೋಷಗಳು. ನೋಡಿ, ಮನುಷ್ಯನಲ್ಲಿ sex is a very powerful instinct in human being. ಅದನ್ನು ಸಬ್ಲಿಮೇಷನ್ ಮಾಡ್ಕೋಬೇಕಂತಾರೆ. ಸಾಧ್ಯವಾದರೆ ನಿಮ್ಗೆ ಉದಾತ್ತೀಕರಣಗೊಳಿಸಿ, ಇರಲಿಲ್ಲ ಅಂದರೆ ಗೃಹಸ್ಥ ಜೀವನದಲ್ಲಿ ಉಪಯೋಗೀಕರಣಗೊಳಿಸಿ. Suppression of sex is very dangerous ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನು ಒಂದು ಆಧ್ಯಾತ್ಮಿಕ ಜೀವನಕ್ಕರೆ ಬಾ, ಇಲ್ಲ ಮತ್ತು ಗೃಹಸ್ಥ ಜೀವನವನ್ನು ಭಾಳ ಸದ್ಗೃಹಸ್ಥನಾಗಿ ಭಕ್ತನ ಮನ ಹೆಣ್ಣಿನೊಳಗಾದರೆ ಕೂಡಿ ವಿವಾಹವಾಗುವುದು, ಮತ್ತು ಮಣ್ಣಿನೊಳಗಾದರೆ ಕೊಂಡು ಆಲಯವ ಮಾಡುವುದು ಅಂತ ಮಣ್ಣಿನೊಳಗೆ. ಅದಕ್ಕೆ ಇವತ್ತನ್ನೆಲ್ಲ ಸರಳ ಭಾಳ ಉದಾತ್ತೀಕರಣಗೊಳಿಸಿಬಿಟ್ರು. ಶರಣರು ಕೊಟ್ಟದ್ದು ಸಬ್ಲಿಮೇಷನ್ ಅನ್ನುವಂಥದ್ದು ಭಾಳ ದೊಡ್ಡ ಕೊಡುಗೆ ಇದು, ಉದಾತ್ತೀಕರಣ ಅನ್ನುವಂಥದ್ದು. ಅವ್ರು ಯಾವುದನ್ನು ಬೇಡ ಅಂತ ಹೇಳಿಲ್ಲ. ಚನ್ನಬಸವಣ್ಣವರು ಒಂದು ಚೆಂದಾಗಿ ಹೇಳ್ತಾರೆ, ಕಾಮ ಬೇಕು ಲಿಂಗದಲ್ಲಿ, ಬೇಡ ಅಂತ ಹೇಳಿಲ್ಲ ಅವರು. ಅದು ಪರಸ್ತ್ರೀಯರಲ್ಲಿ ಇರುವಂಥ ಕಾಮವನ್ನು ಲಿಂಗದಲ್ಲಿ, ಅವಾಗೇನಾಕ್ಕದ ನೀನು ಮನುಷ್ಯ ಮಹಾದೇವನಕ್ಕನ. ಅದಕ್ಕೆ ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. ಅದಕ್ಕೆ ಕ್ರೋಧ ಬೇಕು ಅರಿಷಡ್ ವರ್ಗಗಳಲ್ಲಿ, ಕ್ರೋಧ ಬೇಡ ಗುರುವಿನಲ್ಲಿ. ಯಾವುದು ಬೇಕು ಎಲ್ಲಿ ಬೇಡ, ಇದನ್ನು ಹೇಳ್ತಾರೆ ಅವ್ರು ಶರಣರು. ಇದು ಸಬ್ಲಿಮೇಷನ್ ಶರಣರು. ಅದಕ್ಕಾಗಿ ಶರಣರ ವಚನಗಳನ್ನು ಯಾಕೆ ಓದಬೇಕು ಅಂತಂದ್ರೆ ನಾವು Mind become super mind. ಮನುಷ್ಯಗೆ ಮನುಷ್ಯನ ಸಿರಿವಂತಿಕೆಯನ್ನು ಹೊಟ್ಟೆ ಹೆಸರು ರೊಟ್ಟಿ ಕೊಡ್ತೀವಿ, ಮನಸ್ಸು ಹಸಿದ್ರೆ ಜ್ಞಾನ ಕೊಡ್ತೀವಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ನಾಲೆಜ್ is power. ಅದಕ್ಕೆ ಮನುಷ್ಯನಿಗೆ ಜ್ಞಾನ ಇತ್ತು ಅಂತಂದ್ರೆ ಮನುಷ್ಯ ಭಾಳ ಆನಂದವಾಗಿ, ಗಂಭೀರವಾಗಿ, ಭಾಳ ಈ ಮರ್ತ್ಯ ಲೋಕದಲ್ಲಿ ಭಾಳ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯದ. ಅದಕ್ಕೆ ಶರಣರು ದಿನನಿತ್ಯ ಜ್ಞಾನದ ಸೂತ್ರ ಯಾವುದಪ್ಪ ಅಂದ್ರೆ ಇಷ್ಟಲಿಂಗ ಪೂಜೆ. ಅಲ್ಲೇ ಅದಕ್ಕೆ ಅವ್ರು ಹೇಳಿಬಿಟ್ರು, ಸುಪ್ರಭಾತ ಸಮಯದಲ್ಲಿ ಬೆಳಗ್ಗೆ ಎದ್ದು ಕೂಡ್ಲಿಕ್ಕೆ ಬರೀ ಕಪವಸಿನ ಸಪ್ಪಳಾಗಬಾರ್ದು, ಬೆಳಗ್ಗೆ ಎದ್ದು ಕೂಡಲೇ ಲಿಂಗ ನೆನ್ಕೋತ ಹೇಳ್ಬೇಕಂತ. ಅರ್ತಿಯಲ್ಲಿ ಲಿಂಗ, ಅರ್ತಿ ಅಂದ್ರೆ ಭಕ್ತಿ, ಪ್ರೀತಿ, ಭಕ್ತಿಯಲ್ಲಿ ಲಿಂಗವ ನೆನೆದು ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ ಆಕ್ಸಿಡೆಂಟ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಯಾರು ಲಿಂಗ ಪೂಜೆ ಮಾಡ್ಕೋತೀರಿ ಮನುಷ್ಯ ಶಾಂತ ಇರ್ತದ. ಆವಾಗ ನೋಡ್ರಿ ಟೆನ್ಷನ್ ಇರಂಗಿಲ್ಲ, ಇದನ್ನ ಇರಂಗಿಲ್ಲ, ಗಿಟ್ಟಕ್ಕಾಗೆ ಸಾಯ್ತಾರೆ ಯಾರು ಲಿಂಗ ಪೂಜೆ ಮಾಡ್ಕೋತಾರ. ಅದಕ್ಕಾಗಿ ಅವ್ರು ಹೇಳ್ತಾರೆ ಬೆಳಗಿನ ಜಾವದಾಗ ದೌಡಿ ಹೇಳ್ಬೇಕಂತ. ಯಾಕೆ ದೌಡಿ ಹೇಳ್ಬೇಕು? ಅವಾಗ ವಾತಾವರಣದಾಗ ಓಝೋನ್ ಪದ್ರ ಕೆಳಗೆ ಬಂದಿರ್ತದೆ, ಆಕ್ಸಿಜನ್ ದಟ್ಟಿರ್ತದೆ. ಆವಾಗ ಬೆಳಗಿನ ಜಾವಕ್ಕೆ ಹೊರಗೆ ವಾಕಿಂಗ್ ಹೋಗಿಬಿಟ್ರೆ, ನೀರು ಕುಡ್ದ ಒಂದು ತಂಬಿಗೆ ತೊಗೊಂಡು ದೂರ ವಾಕಿಂಗ್ ಹೋಗಿಬಿಟ್ರೆ, ವಾಯುವಿಹಾರ ಹೋಗಿಬಿಟ್ರೆ, ಏಕ ಹವಾ ಸೌದವ ಅಂತ. ಆವಾಗಿನ ಒಂದು ತಾಸಿನ ವಾಯು ನಮಗೆ 1000 ಔಷಧಗಳಷ್ಟು, ನೂರಾರು ಔಷಧಗಳಷ್ಟು ಅದು ಸಮಾನ ಅಂತ. ಮತ್ತು ಟ್ಯಾಕ್ಸ್ ಫ್ರೀ ಇರ್ತದೆ ಅದು. ಇದನ್ನು ಯಾವುದೇ ಗೌರ್ಮೆಂಟ್ ಫ್ರೀ ಔಷಧ ಕೊಡ್ತದಪ್ಪ ಅಂತಂದ್ರೆ ಅದನ್ನು ಫಾರಿನ್ ಎಕ್ಸ್ಚೇಂಜ್ ತುಂಬಬೇಕು ಅದಕ್ಕೆ. ಆದರೆ ಇಲ್ಲಿ ಇದನ್ನು ದೇವರು ಕೊಡುವಂಥ ಈ ಔಷಧ ಏಕ ಹವಾ ಸೌದವ, ಬೆಳಗಿನ ಜಾವದ ಆ ಡೀಪ್ ಬ್ರೀದಿಂಗ್ ಹೊರಗೆ ಇದನ್ನು ಮಾಡೋದ್ರಿಂದ ಲಂಗ್ಸ್ ಸ್ಟ್ರಾಂಗ್ ಆಕ್ಕವ.